ಕೊಪ್ಪ ತಾಲೂಕು ಹರಿಹರಪುರ ಹೋಬಳಿ ಬಂಡಿಗಡಿ ಗ್ರಾಮದ ಹಾರೋಬೈಲು ವಾಸಿಯಾದ ಶ್ರೀನಿವಾಸ್ ಬಿನ್ ಸುಬ್ಬನಾಯ್ಕ್ ಅದು ನಾನು ಈ ಜಾಗದಲ್ಲಿ ಸುಮಾರು ನಮ್ಮ ಅಜ್ಜ, ನಮ್ಮ ತಂದೆ ನೂರಾರು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀವಿ. ಇತ್ತೀಚೆಗೆ ಹಾರೋಬೈಲು HR Mahesh ಇವರ ಹೆಂಡತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದು ಈಗ ಉಪಾಧ್ಯಕ್ಷರಾಗಿದ್ದಾರೆ. ಅವರು ನಮ್ಮನೆ ಅಂಗಳದಲ್ಲಿ ಸರ್ಕಾರಿ ರಸ್ತೆ ಮಾಡಬೇಕಂತೇಳಿ ಹೊರಟಾರೆ. ಇದರಿಂದ ನಮಗೆ
ತುಂಬ ತೊಂದರೆ ಆಗುತ್ತೆ ನಮಗಿಲ್ಲಿ. ಮತ್ತು ಅವರು ಗ್ರಾಮ ಪಂಚಾಯತಿ ಮೆಂಬರ್ ಆದಮೇಲೆ ಈ ಥರ ಮಾಡ್ತಾ ಇರೋದು. ಫಸ್ಟೆಲ್ಲ ಯಾರು ಏನು ದಾರಿ ಕೇಳಿರಲಿಲ್ಲ, ದಾರಿ ಇಲ್ಲ ನಮ್ಮ ಮನೆಗೆ, ಯಾವುದೇ ನಕಾಶೆ ಕಂಡು ದಾರಿ ಆಗಲಿ ಯಾವುದೂ ಇಲ್ಲ. ನಾವಿಲ್ಲಿ ಈ ತೆಂಗಿನ ಮರದ ಅಡಿಗಡೆ ಒಂದು 4 ಅಡಿಕೆ ಸಸಿ ಸೈಡಲ್ಲಿ ಬೇಲಿ ಸೈಡಲ್ಲಿ ನಟ್ಕೊಂಡಿದ್ದೀವಿ. ಅವನ್ನ ಕೀಳಕ್ಕಂತೇಳಿ ಎಲ್ಲ ಬರ್ತೀವಿ ಅಂತೇಳಿ ನಾಳೆ ಬರ್ತೀವಿ ಅಂತ ಹೇಳಿ VA phone ಮಾಡಿದರು ನಿನ್ನೆ ನಮಗೆ.
ಅವ್ರದ್ದು 217ನೇ ಸರ್ವೆ ನಂಬರಿಗೆ PW ರಸ್ತೆಯಿಂದ ನೇರ ಸಂಪರ್ಕ ಉಂಟು. 10 ಅಡಿ ಅಂತರದಲ್ಲಿ ಗೇಟ್ ಹಾಕಿ ಬೀಗ ಹಾಕಿಟ್ಕೊಂಡಾರೆ. ಸಾರ್ವಜನಿಕರು ಯಾರಿಗೂ ಬಿಡ್ತಾ ಇಲ್ಲ. ಅವ್ರ ಮನೆ ಜಮೀನಿಂದ ಒಂದು 200 ಮೀಟ್ರ್ ದೂರದಲ್ಲಿದೆ. ಇವರು ದುರುದ್ದೇಶಕ್ಕೋಸ್ಕರ ಈ ಕೆಲಸ ಮಾಡೋದು, ಪಂಚಾಯತಿನ ದುರುಪಯೋಗ ಪಡಿಸ್ಕೊಂಡು ಸುಮಾರು 8 ಕಿಲೋಮೀಟರ್ ಸುತ್ತ ಹಾಕಿ ನಮ್ಮ ಮನೆ ಅಂಗಳದಲ್ಲಿ ಬರ್ಬೇಕು ಅವರು ಈ ಕೇಳಿರೋ ರಸ್ತೆನ. ಹಾಗಾಗಿ ನಾವು ಬೇರೆ
ಈಗ ನಿಮ್ಮ ಹತ್ರ ಕೋರ್ಕೊಳ್ತಾ ಇದ್ದೀವಿ, ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ನಮ್ಮನೆ ಹತ್ರಕ್ಕೆ ಯಾರು ದಾರಿ ಮಾಡೋಕ್ಕೆ ಬರಬಾರ್ದು, ಮಾಡೋಕ್ಕೆ ಬಿಡಬಾರ್ದು ಅಂತ ನಮಗೆ ರಕ್ಷಣೆ ಕೊಡಿ ಅಂತ ಕೇಳ್ಕೊಂತೀವಿ ಮೇಡಮ್ ನಿಮ್ಮ ಹತ್ರ.
ಈಗ ರಾತ್ರಿ ಆಗಲೂ ನಮ್ಮನೆ ಅಂಗಳದಲ್ಲಿ ಬಂದರೆ ನಮಗೆ ಸಮಸ್ಯೆ ಆಗ್ತದೆ. ನಾವು ಒಂದೇ ಜಾತಿಯವರು ಇಲ್ಲಿರೋ ನಮ್ಮ ಒಂದೇ ಮನೆ, ಬೇರೆ ಎಲ್ಲರೂ ಇತರ ಕೋಮನರ. ಹಾಗಾಗಿ ನಾವು ಇದ್ರ ಮೂಲಕ ಕೇಳ್ಕೊಳ್ಳೋದಂದ್ರೆ ನಮ್ಮನೆ ಅಂಗಳದಲ್ಲಿ ಯಾವುದೇ ಕಾರಣಕ್ಕೂ ರಸ್ತೆ ಮಾಡಲಿಕ್ಕೆ ನಮ್ಮದು ಮಾಡಬಾರ್ದು ಅಂತೇಳಿ ಕೇಳ್ಕೊಳ್ತೀನಿ ಮಾತ್ರ ನಾವು.